ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಸಿದ್ಧಗಂಗಾ ಮಠಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಜಾತ್ರೆ ಇದೆ ಅಲ್ವಾ, ಹಂಗಾಗಿ ಜಾತ್ರೆದಿದು ವಿಡಿಯೋ. ನಾವು ಹಿಂಗೆ ಹೋಗಿದ್ವಲ್ಲ, ಹಂಗಾಗಿ ವಿಡಿಯೋ ಮಾಡಿಕೊಂಡು ಬಂದಿದ್ದೀನಿ. ಇದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೋಡಿ, ಜಾತ್ರೆ ಪ್ರತಿಯೊಂದೂ ಇಟ್ಕೊಂಡಿದ್ದಾರೆ ಇಲ್ಲಿ ಜಾತ್ರೆನ. ಈ ಥರ ನಾನು ಯಾವತ್ತೂ ಇಲ್ಲಿ ಬಂದಿರಲಿಲ್ಲ ಜಾತ್ರೆಗೆ, ಇದೇ ಫಸ್ಟ್ ಟೈಮ್ ಜಾತ್ರೆಗೆ ನೋಡ್ತಾ ಇರೋದು. ಅಂದರೆ ಬೇರೆ ಕಡೆ ಎಲ್ಲ ಹೋಗಿದ್ದೀನಿ, ಈ ಸಿದ್ಧಗಂಗಾ ಮಠದ ಜಾತ್ರೆಗೆ ಇದೇ ಫಸ್ಟ್ ಟೈಮ್ ಬಂದಿರೋದು ನಾನು. ನೋಡಿ, ಪ್ರತಿಯೊಂದನ್ನು ಇಟ್ಕೊಂಡಿರ್ತಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಎಲ್ಲದೂ. ನೋಡ್ರಿ, ಆಟ ಆಡೋ ಸಾಮಾನಾಗಲಿ, ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸರ, ಬಳೆ, ಮಕ್ಕಳಿಗೆ ಆಟ ಆಡೋ ಐಟಮ್ಗಳು ಎಲ್ಲನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೋಡ್ರಿ. ಜಾತ್ರೆ ಅಂದ್ರೇ ಹಾಗೆ, ಏನು ತಗೊಳ್ಳೋದು ಏನು ಬಿಡೋದು ಅನ್ನೋ ಥರ ಆಗ್ತಾ ಇದೆ ಇಲ್ಲಿ. ನೋಡ್ತಾ ಇರ್ಬೋದು, ಜ್ಯೂಸು, ಐಸ್ ಕ್ರೀಮು ಈ ಥರದ್ದೆಲ್ಲ ಇಟ್ಕೊಂಡಿದ್ರು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು ಜಾತ್ರೆ. ನಮಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ನನ್ನ ಮಗ ಅಲ್ಲಿ ಹೋಗೋವರೆಗೂ ಏನು ಕೇಳಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ಮೇಲೆ ಅದು ಕೊಡಿಸು ಇದು ಕೊಡಿಸು ಅಂತ ಕೇಳ್ತಿದ್ದ. ಲಾಸ್ಟಲ್ಲಿ ನಾನು ಒಂದು ಐಸ್ ಕ್ರೀಮ್ ಕೊಡಿಸ್ದೆ ಅಷ್ಟೇ, ಮತ್ತು ಏನೋ ಒಂದು ಆಟ ಸಾಮಾನು ತೊಗೊಂಡ ಅಷ್ಟೇನೆ. ಇನ್ನು ಜನ ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ಜನಗಳಿದ್ದಾರೆ ಇಲ್ಲಿ. ಲಾಸ್ಟ್ ಟೈಮ್ ಬಂದಿದ್ದೆ, ಅಂದರೆ ಜಾತ್ರೆ ಇರಲಿಲ್ಲ, ಫ್ರೀ ಟೈಮಲ್ಲಿ ಬಂದಾಗ ಜನ ಸ್ವಲ್ಪ ಕಡಿಮೆ ಇದ್ದರು. ಈ ಟೈಮ್ ಬಂದಾಗಂತೂ ಸಿಕ್ಕಾಪಟ್ಟೆ ಜನ, ಕಾಲಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ರಶ್ ಇತ್ತು. ತುಂಬ ಜನ, ಸಿಕ್ಕಾಪಟ್ಟೆ ಜನ ಇದ್ದರು. ಮತ್ತು ಇವಾಗ ನಾವು ಊಟದ ಹಾಲ್ ಹತ್ರ ಹೋಗ್ತಾ ಇದ್ದೀವಿ. ಫಸ್ಟ್ ಬಂದವರೇನೇ ದೇವಸ್ಥಾನ ಹತ್ರ ಹೋಗಲಿಲ್ಲ, ಅಲ್ಲಿ ತುಂಬ ಜನ ಇದ್ದರು. ಹಂಗಾಗಿ ನಾವು ಊಟ ಮಾಡಿಕೊಂಡು ಆಮೇಲೆ ದೇವಸ್ಥಾನ ಹತ್ರ ಹೋಗೋಣ ಅಂತ ಹೇಳಿ, ಆಮೇಲೆ ಹೋಗೋಣ ದೇವಸ್ಥಾನ ಹತ್ರ ಅಂತ ಹೇಳ್ಬಿಟ್ಟು ಇಲ್ಲಿ ಊಟದ ಹತ್ರ ಬರ್ತಾಯಿದ್ದೀವಿ ನೋಡಿ. ಇಲ್ಲಿ ಎಲ್ಲ ಹೊರ್ಗಡೆನೆ ಕಾಳುಗಳೆಲ್ಲ ಆರಿಸ್ತಾ ಇದ್ದರು, ನೋಡ್ತಾ ಇರ್ಬೋದು. ಹಿಂಗೆ ಒಳಗಡೆ ಬಂದರೆ ನೋಡಿ, ಬಂದವರೆಲ್ಲ ರಾಗಿ, ಅಕ್ಕಿ ಮತ್ತು ಈ ರೈತರು ಬೆಳೆದಿರ್ತಾರಲ್ಲ, ಏನೇನು ಬೆಳೆದಿರ್ತಾರೋ ಕಾಳುಗಳು, ಅಕ್ಕಿ ಪ್ರತಿಯೊಂದನ್ನು ತಂದು ಹಾಕಿದ್ದಾರೆ. ಈ ಥರ 3-4 ಈ ಥರ ಇಟ್ಟಿದ್ದಾರೆ ನೋಡಿ ಕೊಳಗಗಳು. ಇದರಲ್ಲಿ ಭತ್ತ ಒಂದರಲ್ಲಿ, ಅಕ್ಕಿ ಒಂದರಲ್ಲಿ, ರಾಗಿ ಒಂದರಲ್ಲಿ, ಮತ್ತು ಎಲ್ಲ ಕಾಳು ಬೆರಕೆ ಕಾಳು ಒಂದರಲ್ಲಿ ಹಾಕಿಟ್ಟಿರ್ತಾರೆ. ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ತಗೊಂಡು ಬಂದೆ. ಮತ್ತು ಊಟ ಮಾಡ್ಕೊಂಡ್ಬಿಟ್ಟು ಹೊರಗಡೆ ಬಂದ್ವಿ. ನೋಡಿ, ಇಲ್ಲಿ ನಮ್ಮ ಮಕ್ಕಳು ಕೈ ಮುಗಿತಾ ಇದ್ದಾರೆ, ಹಂಗಾಗಿ ನಾನು ಅದನ್ನು ಸ್ವಲ್ಪನ ವೀಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತು ಅದಾದ ನಂತರ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಒಂದು ದೇವಸ್ಥಾನ ಇದೆಯಲ್ವ, ಹಂಗಾಗಿ ಇಲ್ಲಿ ಬಂದು ಕೈ ಮುಗಿತಾ ಇದ್ದೀವಿ. ಇಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ನೋಡಿ ಹೊರಗಡೆ ಬಂದ್ವಿ. ಹೊರಗಡೆ ಈ ರೀತಿ ಇದೆ. ನೋಡಿರ್ತೀರ ಆಲ್ಮೋಸ್ಟ್ ಎಲ್ಲರೂ. ನಾನು ಹಿಂಗೆ ಹೋಗಿದ್ನಲ್ವ, ಹಂಗಾಗಿ ಒಂದು ವೀಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು, ಜನ ಬೇರೆ ಸಿಕ್ಕಾಪಟ್ಟೆ ಇದ್ದರು. ನೋಡಿ, ಇನ್ನು ಇಲ್ಲಿ ಶಿವಕುಮಾರ ಸ್ವಾಮೀಜಿಗಳು ಇದ್ರ ಹತ್ರ ಹೋಗ್ತಾ ಇದ್ದೀವಿ ನಾವು.
ನೋಡ್ತಾ ಇರ್ಬೋದು ಎಲ್ಲರೂ ಇಲ್ಲೇ ದರ್ಶನನ ತಗೊಳ್ಳಿ, ದೇವರು ನಿಮಗೆ ಕಾಪಾಡಲಿ, ಒಳ್ಳೇದು ಮಾಡಲಿ. ನೋಡ್ತಾ ಇರ್ಬೋದು ದೇವ್ರನ್ನ. ಇರಿ ಝೂಮ್ ಮಾಡ್ತೀನಿ. ಹಾಂ ನೋಡಿ ಕಾಣಿಸ್ತಾ ಇದ್ದಾರೆ ದೇವರು. ಇನ್ನು ಅಲ್ಲೂ ಕೈ ಮುಕ್ಕೊಂಡು ಅಲ್ಲೂ ಕೂಡ ಜನ ಇದ್ದರು ನೋಡಿ. ಪಾದುಕೆ ಇದು, ಇಲ್ಲೂ ಕೂಡ ಕೈ ಮುಕ್ಕೊಂಡು. ಇನ್ನು ನೋಡ್ತಾ ಇರ್ಬೋದು ನೀವು, ಹಿಂಗೆ ಸ್ಟ್ರೈಟ್ ಮೇಲ್ಗಡೆ ಹೋದರೆ ಗಂಗಾದೇವಿದು ದೇವಸ್ಥಾನ ಸಿಗುತ್ತೆ. ಇದು ನೋಡಿ ಶಿವಂದು ವಿಗ್ರಹ, ಮತ್ತು ಶಿವಕುಮಾರ ಸ್ವಾಮೀಜಿದು ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ, ಅದು ಕೂಡ ನೋಡ್ತಾ ಇರ್ಬೋದು ನೀವು. ಮತ್ತು ಇಲ್ಲಿ ನಂದಿ ಇರುತ್ತೆ, ದೊಡ್ಡದಾಗಿ ಒಂದು ನಂದಿ ಸಿಗುತ್ತೆ. ತೀರಾ ಏನು ಪೂರ್ತಿ ಮೇಲ್ಗಡೆ ಹೋಗ್ಲಿಲ್ಲ ನಾವು, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೆಗೆ ಹೋಗೋಕ್ಕೆ, ಹಂಗಾಗಿ ವಾಪಸ್ ಇಳಿದು ಬರ್ತಾ ಇದೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ. 10 ರೂಪಾಯಿ ಒಂದು ಪೀಸ್ ಇದು, ತುಂಬಾ ಚೆನ್ನಾಗಿದೆ. ಫ್ಲವರ್ ಒಂಥರ ಮೊಗ್ಗು ಥರ ಮಾಡಿದ್ದಾರೆ, ಅರಳಿರೋ ಹೂ ಥರ ಮಾಡಿದ್ದಾರೆ, ಕಡ್ಡಿಯಿಂದ ಮಾಡಿದ್ದಾರೆ ಇದನ್ನು. ಮತ್ತು ಪೇಪರಲ್ಲಿ ಮಾಡಿರೋಂಥದ್ದು, ಪ್ಲಾಸ್ಟಿಕ್ಕಲ್ಲಿ ಮಾಡಿರೋಂಥದ್ದು. ತುಂಬಾ ಚೆನ್ನಾಗಿ ಈ ಥರ ಎಷ್ಟು ಬಗೆಯ ಹೂವುಗಳು ಇದ್ವು ಇಲ್ಲಿ, ಚೆನ್ನಾಗಿದ್ವು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳಿ. 5 ರುಪೀಸ್ ಒಂದು ಪೀಸು, 10 ರೂಪಾಯಿಗೆ ಒಂದು ಪೀಸು, ಆ ಥರ ಇದ್ವು ಇಲ್ಲಿ. ಬಟ್ ಏನಂದರೆ ದುಡ್ಡು ಇರಲಿಲ್ಲ, ತಂದಿರಲಿಲ್ಲ, ಹಂಗಾಗಿ ನಾನು ತಗೊಂಡು ಬರಲಿಲ್ಲ. ಶೋಕೇಶ್ಗಂತೂ ತುಂಬಾ ಚೆನ್ನಾಗಿದ್ವು ಇಲ್ಲಿ. ಶೋ ಗಿಡಕ್ಕೆ ಗಿಡಗಳು ತುಂಬಾ ಚೆನ್ನಾಗಿದ್ವು. ನೋಡ್ತಾ ಇರ್ಬೋದು 30 ರೂಪಾಯಿದು ಒಂದೊಂದು ಪೀಸ್ ಅಷ್ಟೇ ಕಡಿಮೆ ರೇಟ್ ಇದೆ ಇಲ್ಲಿ, ತುಂಬಾ ಚೆನ್ನಾಗಿತ್ತು. ಮತ್ತು ಪಿಂಗಾಣಿದ್ದು ಈ ಕಡೆ ಪಕ್ಕದಲ್ಲೇ ಇತ್ತು. ನಾನು ಹಂಗೂ ಎರಡು ತಗೊಳ್ಳೋಣ ಅಂತ ಅಂದ್ಕೊಂಡೆ, ಸುಮ್ಮನೆ ಏನಕ್ಕೋ ಬಂದಿದ್ವಿ, ಹಂಗಾಗಿ ಬಂದಿದ್ವಿ. ಅಮೌಂಟ್ ಏನು ತಂದಿರಲಿಲ್ಲ ನಾನು, ಹಂಗಾಗಿ ಸುಮ್ಮನಾದ್ವಿ ನಾವು. ನಮಗಂತೂ ಇಲ್ಲಿಗೆ ಬಂದಿದ್ದು ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕು, ಶೇರು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಡೋದನ್ನು ಮರಿಬೇಡಿ.